ದೇವಸ್ಥಾನದಲ್ಲಿ ಗಂಟೆ ಏಕೆ ಬಾರಿಸುತ್ತೇವೆ? ಗುರೂಜಿ, ನಾವು ದೇವಸ್ಥಾನದಲ್ಲಿ ಗಂಟೆ ಏಕೆ ಬಾರಿಸುತ್ತೇವೆ? ಏಕೆ ಎಂದರೆ ನಿಮ್ಮ ಮನಸ್ಸಿನಲ್ಲಿ ಹಲವಾರು ಆಲೋಚನೆಗಳು ಅಲೆದಾಡುತ್ತವೆ. ಗಂಟೆಯ ಶಬ್ದದೊಂದಿಗೆ ನೀವು ವರ್ತಮಾನಕ್ಕೆ ಬರುತ್ತೀರಿ. ನಿಮ್ಮ ಆಲೋಚನೆಗಳು ಸ್ಥಗಿತಗೊಳ್ಳುತ್ತವೆ. ಇನ್ನೂ ಹಲವಾರು ಶಬ್ದಗಳನ್ನು ನಾವು ದೇವಸ್ಥಾನದಲ್ಲಿ ಕೇಳಿರುತ್ತೇವೆ. ಡಮರುಗಗಳು, ದೊಡ್ಡ ಡೋಲುಗಳನ್ನು ಬಾರಿಸುತ್ತಾರೆ, ನಾದಸ್ವರಂ, ಶಹನಾಯಿ, ಗಂಟೆಗಳು, ಶಂಖವನ್ನು ಬಾರಿಸುತ್ತಾರೆ. ನಿಮ್ಮ ಮನಸ್ಸು ಶಾಂತವಾಗಲು ಈ ಎಲ್ಲಾ ಶಬ್ದಗಳನ್ನು ಮಾಡಲಾಗಿದೆ. ನಿಮ್ಮ ಮನಸ್ಸು ಮಗುವಿನಂತೆ. ಮಗು ಅಳುತ್ತಿರುವಾಗ ನೀವು ಮಗುವಿಗಿಂತ ಜೋರಾಗಿ ಅಳುತ್ತೀರಿ ಮತ್ತು ಮಗು ಶಾಂತವಾಗುತ್ತದೆ. ಅದನ್ನು ನೀವು ಗಮನಿಸಿದ್ದೀರಾ? ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ತುಂಬಾ ಗದ್ದಲ ಹಾಗೂ ಹಲವಾರು ಆಲೋಚನೆಗಳು ಇದ್ದಾಗ ಅವರು ಶಂಖವನ್ನು ಊದುತ್ತಾರೆ, ಗಂಟೆ ಬಾರಿಸುತ್ತಾರೆ ಮತ್ತು ಎಲ್ಲಾ ಶಬ್ದಗಳೊಂದಿಗೆ ಮನಸ್ಸು ಪ್ರಸ್ತುತ ಕ್ಷಣಕ್ಕೆ ಬರುತ್ತದೆ. ಸುತ್ತಲೂ ತುಂಬಾ ಶಬ್ದದಿಂದ ಮನಸ್ಸು ಯೋಚಿಸುವುದಿಲ್ಲ, ಅದು ಅಲೆದಾಡುವಂತಿಲ್ಲ. ಆದ್ದರಿಂದ ಇದನ್ನು ತಂತ್ರವಾಗಿ ಬಳಸಲಾಗುತ್ತದೆ. ಹೊರಗಿನ ಎಲ್ಲಾ ಶಬ್ದಗಳು ಮನಸ್ಸಿನ ಧ್ವನಿಯನ್ನು ಸ್ವಲ್ಪ ಸಮಯದವರೆಗೆ ನಿಗ್ರಹಿಸುತ್ತವೆ. ಈ ಅಲ್ಪಾವಧಿಯ ನಿಗ್ರಹವು ಮನಸ್ಸನ್ನು ಮೌನಕ್ಕೆ ಕರೆದೊಯ್ಯಬೇಕು. ಒಮ್ಮೆ ಅದು ಧ್ಯಾನದ ಆಳಕ್ಕೆ ಹೋದರೆ ಎಲ್ಲಾ ಪದಗಳು ಹೊರೆಯಾಗಿವೆ. ಆದರೆ ಮನಸ್ಸು ಪದಗಳಿಂದ ತುಂಬಿರುವಾಗ ಮತ್ತು ನೀವು ಹಲವಾರು ಆಲೋಚನೆಗಳಿಂದ ತೊಂದರೆಗೊಳಗಾದಾಗ ಈ ಶಬ್ದಗಳು ಪರಿಹಾರವನ್ನು ತರುತ್ತವೆ. ನೀವು ನೋಡಿದ್ದೀರಾ, ಬೌದ್ಧ ವಿಹಾರದಲ್ಲಿ ದೊಡ್ಡ ಗಾಂಗ್ ಇದೆ. ಅವರು ಗಾಂಗ್ ಅನ್ನು ರಿಂಗ್ ಮಾಡುತ್ತಾರೆ ಮತ್ತು ಆ ಕಂಪನವು ನಿಮ್ಮನ್ನು ಮೌನವಾಗಿಸುತ್ತದೆ. ಆದ್ದರಿಂದ ಶಬ್ದದಿಂದ ಮೌನದವರೆಗೆ ಪ್ರಯಾಣವು ಬಹಳ ಮುಖ್ಯವಾಗಿದೆ.